ಮೀನ ರಾಶಿಯವರೇ, ನೀವು ಕೇವಲ ಮನುಷ್ಯರಲ್ಲ, ನೀವು ಈ ಬ್ರಹ್ಮಾಂಡದ ಕಲ್ಪನಾ ಲಹರಿಗಳು. ನಿಮ್ಮ ಕಣ್ಣಲ್ಲಿ ಸಾವಿರ ಕನಸುಗಳಿವೆ. ಆದರೆ ಆ ಕನಸುಗಳನ್ನ ನನಸು ಮಾಡೋಕೆ ಹೋದಾಗಲೆಲ್ಲ ವಿಧಿ ನಿಮ್ಮನ್ನ ಕಾಲೆಳೆದು ಆಟವಾಡಿಸ್ತಿದೆ ಅಲ್ವಾ? ನೀವು ಅತಿಯಾಗಿ ಮೃದು ಸ್ವಭಾವದವರು. ಅದನ್ನೇ ಬಂಡವಾಳ ಮಾಡಿಕೊಂಡ ಎಷ್ಟೋ ಜನ ನಿಮ್ಮನ್ನ ಬಳಸಿ ಬಿಸಾಕಿದ್ದಾರೆ. ನನ್ನ ಒಳ್ಳೆಯತನವೇ ನನಗೆ ಶಾಪ ಆಯ್ತಾ ಅಂತ ನೀವು ಸಾವಿರ ಸಲ ದೇವರ ಹತ್ತಿರ ಕೇಳಿರಬಹುದು. ಎಲ್ಲರಿಗೂ ಎಲ್ಲವನ್ನೂ ಕೊಟ್ಟು ನಿಮ್ಮ ಕೈ ಮಾತ್ರ ಇವತ್ತು ಖಾಲಿಯಾಗಿದೆ ಅಲ್ವಾ? ಆದರೆ ಧೈರ್ಯಗೆಡಬೇಡಿ. ಯಾಕಂದ್ರೆ ಎರಡು ಸಾವಿರ ಇಪ್ಪತ್ತಾರನೇ ಇಸವಿ ಮೀನ ರಾಶಿಯವರ ಪಾಲಿಗೆ ಕೇವಲ ಒಂದು ಹೊಸ ವರ್ಷ ಅಲ್ಲ, ಇದು ನಿಮ್ಮ ವಿಶ್ವದರ್ಶನದ ವರ್ಷ. ಮೀನ ಅಂದ್ರೆ ಮೀನು. ಮೀನು ಚಿಕ್ಕದಾಗಿರಬಹುದು, ಆದರೆ ಸಮುದ್ರವನ್ನ ಅಳೆಯೋ ತಾಕತ್ತು ಅದಕ್ಕಿದೆ. ನಿಮ್ಮನ್ನು ಕಡೆಗಣಿಸಿದವರು ನಿಮ್ಮ ಎತ್ತರ ನೋಡಿ ತಲೆ ತಗ್ಗಿಸುವ ಸಮಯ ಬಂದಿದೆ. ಆದರೆ ಸಮುದ್ರದಲ್ಲಿ ಈಜೋ ಮೀನಿಗೆ ಗಾಳ ಹಾಕೋಕೆ ಜನ ಕಾಯ್ತಾ ಇರ್ತಾರೆ. ಆ ಗಾಳಕ್ಕೆ ಸಿಕ್ಕಿಬೀಳದೆ ನೀವು ಕುಬೇರನಾಗಬೇಕು ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದ ಅತ್ಯಂತ ನಿಗೂಢವಾದ ಐದು ಅಘೋರ ರಹಸ್ಯಗಳನ್ನ ನೀವು ಪಾಲಿಸಲೇಬೇಕು. ಈ ವಿಡಿಯೋವನ್ನ ಒಂದು ಕ್ಷಣ ಸ್ಕಿಪ್ ಮಾಡಿದ್ರೂ ನೀವು ನಿಮ್ಮ ಲೈಫ್ ಚೇಂಜಿಂಗ್ ಅವಕಾಶವನ್ನ ಕಳೆದುಕೊಳ್ಳುತ್ತೀರಾ. ಎದೆ ಗಟ್ಟಿ ಮಾಡಿಕೊಂಡು ಈ ಸೀಕ್ರೆಟ್ಸ್ ಕೇಳಿ. ವಿಷಯಕ್ಕೆ ಬರೋದಕ್ಕೂ ಮುನ್ನ ಒಂದು ಮಾತು, ಜ್ಞಾನಕ್ಕೆ ಯಾವತ್ತೂ ಬೆಲೆ ಇರಬೇಕು. ನಾನು ನಿಮ್ಗೆ ಈ ಅಮೂಲ್ಯವಾದ ರಹಸ್ಯಗಳನ್ನ ತಿಳಿಸಿಕೊಡ್ತೀನಿ. ಬದಲಾಗಿ ನೀವು ನಮ್ಗೆ ನೀಡಬೇಕಾಗಿರೋದು ಕೇವಲ ಒಂದು ಸಬ್ಸ್ಕ್ರೈಬ್. ನೆನಪಿಡಿ, ಒಳ್ಳೆಯ ವಿಷಯಕ್ಕೆ ನೀವು ಬೆಂಬಲ ನೀಡಿದ್ರೆ ಮಾತ್ರ ಆ ಸಕಾರಾತ್ಮಕ ಶಕ್ತಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ. ಇದು ಬ್ರಹ್ಮಾಂಡದ ನಿಯಮ. ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಗೆಲುವಿನ ಬೆಳಕುಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ದೈವಿಕ ಪರಿಹಾರಗಳು ನಿಮ್ಮ ಬದುಕನ್ನ ಬಂಗಾರ ಮಾಡಲಿ ಅಂತ ನಾನು ಹಾರೈಸ್ತೀನಿ. ಈ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳ ಆಟ ನಿಮ್ಮ ಪರವಾಗಿ ಶುರುವಾಗ್ತಿದೆ. ಇಷ್ಟು ದಿನ ನಿಮ್ಮನ್ನ ಕಾಡ್ತಿದ್ದ ಆರ್ಥಿಕ ಮುಗ್ಗಟ್ಟು ಮತ್ತು ಮಾನಸಿಕ ಕಿರಿಕಿರಿ ಇವತ್ತಿಗೆ ಕೊನೆಯಾಗಲಿದೆ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಆ ಐದು ಗುಪ್ತ ರಹಸ್ಯಗಳು ಇಲ್ಲಿವೆ. ರಹಸ್ಯ ನಂಬರ್ ಒಂದು, ಸಪ್ತಧಾನ್ಯಗಳ ಮಣ್ಣಿನ ಕುಡಿಕೆಯ ರಹಸ್ಯ. ಇದು ಅತ್ಯಂತ ಶಕ್ತಿಶಾಲಿ ಮತ್ತು ಗುಪ್ತ ಆರ್ಥಿಕ ಪರಿಹಾರ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಸುಳಿಯಬಾರದು ಅಂದ್ರೆ ಒಂದು ಚಿಕ್ಕ ಮಣ್ಣಿನ ಕುಡಿಕೆಯನ್ನು ತನ್ನಿ. ಅದರಲ್ಲಿ ಏಳು ಬಗೆಯ ಧಾನ್ಯಗಳನ್ನು ಅಂದರೆ ಅಕ್ಕಿ, ಗೋಧಿ, ನವಣೆ, ಹೆಸರುಬೇಳೆ ಸೇರಿದಂತೆ ಸಪ್ತಧಾನ್ಯಗಳನ್ನು ತುಂಬಿಸಿ. ಈ ಕುಡಿಕೆಯನ್ನು ಒಂದು ಹಳದಿ ಬಟ್ಟೆಯಿಂದ ಮುಚ್ಚಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ, ಅಂದರೆ ನಾರ್ತ್ ಈಸ್ಟ್ ದಿಕ್ಕಿನಲ್ಲಿ ಯಾರಿಗೂ ಕಾಣದಂತೆ ಎತ್ತರದ ಜಾಗದಲ್ಲಿ ಇಡಿ. ಇದು ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷಗಳನ್ನು ನಿವಾರಿಸಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಮತ್ತು ಕುಬೇರ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡುತ್ತೆ. ರಹಸ್ಯ ನಂಬರ್ ಎರಡು, ತಾಮ್ರದ ಪಾತ್ರೆ ಮತ್ತು ಸೂರ್ಯೋದಯದ ಜಲ ಮಂತ್ರ. ನೀವು ನೀರಿನ ರಾಶಿಯಾದ್ದರಿಂದ ನೀರು ನಿಮ್ಮ ಅದೃಷ್ಟವನ್ನ ನಿರ್ಧರಿಸುತ್ತೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿ ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ಅಕ್ಕಿಯನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ. ಹೀಗೆ ಮಾಡುವಾಗ ಓಂ ಸೂರ್ಯಾಯ ನಮಃ ಎಂದು ಮೂರು ಬಾರಿ ಹೇಳಿ. ಇದು ಕೇವಲ ಪೂಜೆಯಲ್ಲ, ಇದು ನಿಮ್ಮ ಜಾತಕದಲ್ಲಿರುವ ಶನಿ ದೇವನ ಪ್ರಭಾವವನ್ನ ಕಡಿಮೆ ಮಾಡಿ ಗುರುವಿನ ಪ್ರಭಾವವನ್ನ ನೂರು ಪಟ್ಟು ಹೆಚ್ಚಿಸುವ ರಹಸ್ಯ ಮಾರ್ಗ. ದೊಡ್ಡ ಮಟ್ಟದ ಸಕ್ಸಸ್ ಬೇಕು ಅಂದವರು ಇದನ್ನ ಮರೆಯದೆ ಮಾಡಿ. ಮೂರನೇ ರಹಸ್ಯಕ್ಕೆ ಹೋಗೋದಕ್ಕೂ ಮುನ್ನ ಒಂದು ವಿಶೇಷ ಪ್ರಾರ್ಥನೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಬೇಕು ಅಂದ್ರೆ ಆ ನಾರಾಯಣನ ಕೃಪೆ ಇರಲೇಬೇಕು. ಅದಕ್ಕಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲರೂ ಮರೆಯದೆ ಓಂ ನಮೋ ನಾರಾಯಣಾಯ ಅಂತ ಬರೆಯಿರಿ. ನಿಮ್ಮ ಈ ಒಂದು ಸಣ್ಣ ಕಮೆಂಟ್ ನಿಮ್ಮ ಸಂಕಲ್ಪವನ್ನ ದೇವರಿಗೆ ತಲುಪಿಸುತ್ತೆ. ಸೋಮಾರಿತನ ಮಾಡದೆ ಓಂ ನಮೋ ನಾರಾಯಣಾಯ ಅಂತ ಈಗಲೇ ಟೈಪ್ ಮಾಡಿ ನಿಮ್ಮ ಅದೃಷ್ಟವನ್ನ ಲಾಕ್ ಮಾಡಿ. ರಹಸ್ಯ ನಂಬರ್ ಮೂರು, ಬ್ರಾಹ್ಮಿ ಮುಹೂರ್ತದ ಸಂಕಲ್ಪ ಶಕ್ತಿ. ಮೀನ ರಾಶಿಯವರು ಸಿದ್ಧ ಪುರುಷರ ಗುಣ ಹೊಂದಿರುವವರು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ಅಂದುಕೊಂಡಿದ್ದು ನಡೀಬೇಕು ಅಂದ್ರೆ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆಯ ಒಳಗೆ ಎದ್ದು ಕೈಕಾಲು ತೊಳೆದು ಐದು ನಿಮಿಷ ಮೌನವಾಗಿ ಕುಳಿತು ನಿಮ್ಮ ಗುರಿಯನ್ನ ಕಲ್ಪಿಸಿಕೊಳ್ಳಿ. ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ಕಾಸ್ಮಿಕ್ ಎನರ್ಜಿ ಹೆಚ್ಚಿರುತ್ತೆ. ಮೀನ ರಾಶಿಯವರಿಗೆ ಮಾತ್ರವೇ ಈ ಸಮಯದಲ್ಲಿ ಮಾಡುವ ಸಂಕಲ್ಪಗಳು ಶೀಘ್ರವಾಗಿ ಫಲ ನೀಡುತ್ತವೆ. ನೀವು ಎಷ್ಟು ಹಣ ಸಂಪಾದಿಸಬೇಕು ಅಂದುಕೊಂಡಿದ್ದೀರೋ ಅದನ್ನ ಈ ಸಮಯದಲ್ಲಿ ಪ್ರಾರ್ಥಿಸಿ. ಇದು ವಿಜ್ಞಾನಕ್ಕೂ ನಿಲುಕದ ಅದ್ಭುತ ಸೀಕ್ರೆಟ್. ರಹಸ್ಯ ನಂಬರ್ ನಾಲ್ಕು, ಹಳದಿ ಹೂವು ಮತ್ತು ಹರಿಯುವ ನೀರಿನ ರಹಸ್ಯ. ನಿಮ್ಮ ಜೀವನದಲ್ಲಿ ಪ್ರಗತಿ ಕುಂಠಿತವಾಗಿದ್ರೆ ಅಥವಾ ಅಂದುಕೊಂಡ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಿದ್ರೆ ಈ ತಂತ್ರ ಮಾಡಿ. ಪ್ರತಿ ಗುರುವಾರ ಐದು ಹಳದಿ ಬಣ್ಣದ ಹೂವುಗಳನ್ನು ಕಣಗಿಲೆ ಅಥವಾ ಸೇವಂತಿಗೆ ತೆಗೆದುಕೊಂಡು ನಿಮ್ಮ ತಲೆಯ ಮೇಲೆ ಮೂರು ಬಾರಿ ನಿವಾಳಿಸಿ ಯಾವುದಾದರೂ ಹರಿಯುವ ನೀರಿಗೆ ಅಥವಾ ನದಿಗೆ ಅರ್ಪಿಸಿ. ಮೀನ ರಾಶಿಯವರಿಗೆ ನೀರಿನ ಜೊತೆ ಒಂದು ಅವಿನಾಭಾವ ಸಂಬಂಧವಿರುತ್ತೆ. ಈ ಕ್ರಿಯೆಯು ನಿಮ್ಮ ಜನ್ಮ ಜನ್ಮಾಂತರದ ಕರ್ಮಗಳನ್ನ ತೊಳೆದು ಹಾಕಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಹೊಸ ಬದುಕನ್ನ ನೀಡುತ್ತೆ. ಆ ಹೂವುಗಳು ನೀರಿನಲ್ಲಿ ಹರಿದು ಹೋದಂತೆ ನಿಮ್ಮ ಕಷ್ಟಗಳು ಹರಿದು ಹೋಗುತ್ತವೆ. ರಹಸ್ಯ ನಂಬರ್ ಐದು, ಅರಿಶಿನದ ಕೊಂಬು ಮತ್ತು ಹಳದಿ ದಾರದ ಚಮತ್ಕಾರ. ಇದು ಅತ್ಯಂತ ಸರಳ ಮತ್ತು ಪ್ರತಿಯೊಬ್ಬರೂ ಮಾಡಬಹುದಾದ ಶಕ್ತಿಶಾಲಿ ತಂತ್ರ. ಮೀನರಾಶಿಯ ಅಧಿಪತಿ ಗುರುದೇವನಿಗೆ ಅರಿಶಿನ ಎಂದರೆ ಪಂಚಪ್ರಾಣ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೇಬಿನಲ್ಲಿ ಯಾವಾಗಲೂ ಹಣ ಇರಬೇಕು ಅಂದ್ರೆ ಅಂಗಡಿಯಿಂದ ಒಂದು ಗಟ್ಟಿ ಅರಿಶಿನದ ಕೊಂಬನ್ನು ತನ್ನಿ. ಅದಕ್ಕೆ ಹಳದಿ ಬಣ್ಣದ ದಾರವನ್ನು ಐದು ಬಾರಿ ಸುತ್ತಿ ಗಂಟು ಹಾಕಿ. ಇದನ್ನು ಗುರುವಾರದ ದಿನ ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ನಮಸ್ಕರಿಸಿ. ನಂತರ ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣ ಇಡುವ ಜಾಗದಲ್ಲಿ ಇಟ್ಟುಕೊಳ್ಳಿ. ಈ ಸಣ್ಣ ಅರಿಶಿನದ ಕೊಂಬು ದೇವಗುರು ಬೃಹಸ್ಪತಿಯ ಆಶೀರ್ವಾದವನ್ನು ನಿಮ್ಮತ್ತ ಸೆಳೆಯುತ್ತದೆ ಮತ್ತು ಅನಗತ್ಯ ಖರ್ಚುಗಳಿಗೆ ಬ್ರೇಕ್ ಹಾಕುತ್ತದೆ. ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಪಾಲಿನ ಅದ್ಭುತ ಅವಕಾಶ. ನಾನು ಹೇಳಿದ ಈ ಐದು ರಹಸ್ಯ ಪರಿಹಾರಗಳನ್ನ ಇಂದಿನಿಂದಲೇ ಆರಂಭ ಮಾಡಿ. ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗಿ ಹೋಗಲಿ. ಇಷ್ಟೆಲ್ಲಾ ರಹಸ್ಯಗಳನ್ನ ನಿಮ್ಮ ಏಳಿಗೆಗಾಗಿ ಹಂಚಿಕೊಂಡಿದ್ದೀನಿ. ನಮಗೂ ನಿಮಗೂ ಇರೋ ಈ ಸಂಬಂಧ ಹೀಗೆ ಮುಂದುವರಿಯಲಿ. ದಯವಿಟ್ಟು ನಮ್ಮ ಚಾನೆಲ್ ಗೆಲುವಿನ ಬೆಳಕುಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋವನ್ನ ನಿಮ್ಮ ಮೀನ ರಾಶಿಯ ಸ್ನೇಹಿತರಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಒಳ್ಳೆಯದನ್ನ ಹಂಚಿದರೆ ನಿಮಗೂ ಒಳ್ಳೆಯದೇ ಆಗುತ್ತೆ. ವಿಡಿಯೋ ಮುಗಿಸೋದಕ್ಕೂ ಮುನ್ನ ನಿಮ್ಮ ಭವಿಷ್ಯದ ಗೆಲುವಿನ ಸಂಕಲ್ಪವಾಗಿ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಿರಿ. ಹಾಗೆಯೇ ಮುಂದಿನ ವಿಡಿಯೋ ಯಾವ ರಾಶಿಯ ಬಗ್ಗೆ ಇರಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನಮ್ಗೆ ಮುಂದಿನ ಮಾಹಿತಿಯನ್ನು ನೀಡಲು ದಾರಿದೀಪವಾಗುತ್ತೆ. ಧೈರ್ಯವಾಗಿ ಮುನ್ನಡೆಯಿರಿ, ಜಯ ನಿಮ್ಮದೇ. ಶುಭವಾಗಲಿ.